Hello guys, welcome to our channel. ಬನ್ನಿ ನಮ್ಮ ತೋಟದ ಹತ್ರ ಏನೆಲ್ಲ ಹಣ್ಣು ಮತ್ತು ಕಾಯಿ ಸಿಗುತ್ತೆ ನೋಡೋಣ. ನೋಡಿ, ಬಾಳೆಗೊನೆ ಇನ್ನೂ ಹಣ್ಣಾಗಿಲ್ಲ. ನೆಲ್ಲಿಕಾಯಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಗೈಸ್. ನನಗಂತೂ ತುಂಬಾ ಇಷ್ಟ. ತುಂಬಾ ಕಾಯಿ ಬಿಟ್ಟಿದೆ ಈ ಸಲ. ಅಂದರೆ ಇವಾಗ ನಮ್ಮ ತೋಟದ ಹತ್ರ ಎಲ್ಲ ಬಂದಾಗ ಎಲ್ಲ ಥರ ಹಣ್ಣು ಮತ್ತು ಕಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಎಲ್ಲ ಥರ ಬೆಳೆಸಿದ್ದೀವಿ. ನೋಡಿ, ತುಂಬಾ ಬಿಟ್ಟಿದೆ. ಯಾರು ಕಿತ್ಕೊಂಡು ಹೋಗಲ್ಲ ಅಷ್ಟೊಂದು ಜನ. ಇದನ್ನು ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ ಗೈಸ್, ಈ ಮಾವಿನಕಾಯಿನ. ನೋಡಿ, ಇನ್ನೂ ಹಣ್ಣಾಗಿಲ್ಲ. ನೋಡಿ, ತೋಟದ ಹತ್ರ ಬಂದರೆ ತುಂಬ ಗಾಳಿ, ವಾತಾವರಣ, ಪಕ್ಷಿಗಳ ಸದ್ದು ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ತೋಟದ ಹತ್ರ ಎರಡು ತೆಂಗಿನಕಾಯಿ ಮರ ಇದೆ. ನೋಡಿ, ಎಷ್ಟು ಹಣ್ಣಿದೆ, ತುಂಬ ಉದ್ದ ಇದೆ, ಕಿತ್ಕೊಳ್ಳೋಕ್ಕಾಗಲ್ಲ. ನೋಡಿ, ಇದನ್ನು ಜೀಡಿಕಾಯಿ ಅಂತಾರೆ. ಯಾರ ಕಡೆ ಎಲ್ಲ ಸಿಗುತ್ತೆ, ತಿನ್ನಿರಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ತುಂಬ ಹಣ್ಣಿದೆ ಮೇಲೆ ಎಲ್ಲ. ಕೈಗೆ ಅನ್ಸೋದೆಲ್ಲ ಕಿತ್ಕೊಂಡಿದ್ದೀವಿ. ಇನ್ನು ಮೇಲಿರೋದು ಕಿತ್ಕೊಳ್ಳೋಕ್ಕಾಗಿಲ್ಲ, ಹಾಗೆ ಬಿಟ್ಟಿದ್ದೀವಿ. ಮತ್ತೆ ಇನ್ನೊಂದು ಸಲ ಬಂದರೆ ಕಿತ್ಕೋಬೇಕು. ನೋಡಿ, ಕಾಯೆಲ್ಲ ಬಿಟ್ಟಿದೆ. ಇದನ್ನು ನಾವೇ ಬೆಳೆಸಿರೋದು, ಬೀಜ ಹಾಕಿ. ನೋಡಿ, ಚಿಕ್ಕದಿದ್ದು, ಇನ್ನೂ ಕಾಯಿ ಆಗಿಲ್ಲ, ಚಿಕ್ಕದು ಹಸಿದು. ನೋಡಿ, ಹೆಂಗೆಲ್ಲ ಇರುತ್ತೆ ನೋಡಿ ಗೈಸ್. ಇದು ಸಪೋಟ, ಸಪೋಟ ಅಂತ ಕರೀತಾರೆ. ನೋಡಿ, ಫಸ್ಟ್ ಟೈಮ್ ಹಣ್ಣು ಬಿಟ್ಟಿದೆ, ಕಾಯಿ ಹಣ್ಣು ಎಲ್ಲ ಇದೆ. ಫಸ್ಟ್ ಟೈಮ್ ಸಿಗ್ತಿದೆ ನಮಗೂ ಬೆಳೆಸ್ದಾಗಿಂದ. ನೋಡಿ, ಹಣ್ಣಾಗಿರೋ ಮಾವಿನಕಾಯಿ ತುಂಬಾ. ಇದು ರೋಡ್ ಸೈಡೇ ಇದೆ ಮರ. ತುಂಬಾ ಜನ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕಿತ್ಕೊಂಡು ಹೋಗಿ ಹೋಗಿ ಖಾಲಿ ಆಗ್ಬಿಟ್ಟಿದೆ ಮರದಲ್ಲಿ. ನೋಡಿ, ಹೆಂಗೆ ಕಾಣಿಸ್ತಿದೆ, ತುಂಬ ಹಣ್ಣಾಗಿದೆ ಎಲ್ಲ.